ಓಂ ಗುರುಭ್ಯೋ ನಮಃ, ಗುರು ರಾಘವೇಂದ್ರಾಯ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಯ ವೀಕ್ಷಕರಿಗೆ ನಾನು ನಿಮ್ಮ ಪಂಡಿತ್ ಸಾಯಿ ಸ್ವರೂಪ್ ದೀಕ್ಷಿತ್ ಮಾಡುತ್ತಿರುವ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಮೇಷರಾಶಿಯವರ ಬಗ್ಗೆ ಹೇಗಿದೆ ಅಂತ ನಾವು ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಕೊನೆ ತನಕ ನೋಡಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ವೃತ್ತಿ ಮತ್ತು ಉದ್ಯೋಗದ ಬಗ್ಗೆ ನೋಡೋದಾದ್ರೆ, ವೃತ್ತಿ ಜೀವನದಲ್ಲಿ ಮೇ ತಿಂಗಳ ನಂತರ ನಿಮಗೆ ಯಶಸ್ಸು ಸಿಗುವಂತದ್ದು. ಓನ್ ಬಿಸ್ನೆಸ್ ಮಾಡೋರಿಗೆ ಓನ್ ಬಿಸ್ನೆಸ್ ಚೆನ್ನಾಗಿದೆ, ಆದ್ರೆ ಪಾರ್ಟ್ನರ್ಶಿಪ್ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗ್ಬೇಡಿ. ನಂತರ ಆರ್ಥಿಕ ಸ್ಥಿತಿ ಬಗ್ಗೆ ನೋಡೋದಾದ್ರೆ, ಮೂರು ತಿಂಗಳ ಬಳಿಕ ಬಹಳ ಕಷ್ಟಕರವಾಗಿರುವಂತದ್ದು. ಮೂರು ತಿಂಗಳಾದ ನಂತರ ನಿಮಗೆ ಒಂದೊಂದೇ ಸುಧಾರಣೆ ಕಾಣುವಂತದ್ದು, ಲಾಭದಾಯಕವಾಗುವಂತದ್ದು. ಶೇರ್ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡೋದಾದ್ರೆ ದೊಡ್ಡವರಿಂದ ಸಲಹೆ ತೆಗೆದುಕೊಳ್ಳಿ. ಇನ್ನು ನೆಕ್ಸ್ಟ್ ಈ ಪ್ರೀತಿ ಮತ್ತು ಕುಟುಂಬದ ಬಗ್ಗೆ ನೋಡೋದಾದರೆ, ಪ್ರೀತಿ ಪ್ರೇಮ ವಿಚಾರದಲ್ಲಿ ಸ್ಟಾರ್ಟಿಂಗ್ ಕೆಲವೊಂದಿಷ್ಟು ಸಮಯದ ತನಕ ನಿಮಗೆ ಮೂರನೇ ವ್ಯಕ್ತಿಯಿಂದ ಸಮಸ್ಯೆ ಆಗುವಂತದ್ದು. ಯಾವುದೇ ವಿಚಾರ ಇದ್ರೂ ನೀವು ನೀವೇ ಕುಂತು ಮಾತಾಡಿ ಬಗೆಹರಿಸಿಕೊಳ್ಳುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕುಟುಂಬದಲ್ಲಿ ಹೇಳಿ ಪರಿಹಾರ ತೆಗೆದುಕೊಳ್ಳುವಂಥದ್ದು. ನಂತರ ನಾವು ಶಿಕ್ಷಣದ ವಿಚಾರದಲ್ಲಿ ನೋಡೋದಾದ್ರೆ, ಇವಾಗೇನು ನಾವು ನೋಡ್ತಾ ಇದ್ದೀವಿ, ಇಂಜಿನಿಯರಿಂಗು, ಮೆಡಿಕಲ್ ಮತ್ತೆ ಕಾನೂನಾತ್ಮಕ ಏನಿದೆ ಆ, ವಿದ್ಯಾಭ್ಯಾಸಗಳಲ್ಲಿ ಯಶಸ್ವಿ ನೀವು ಓದುವಂತ ವಿಚಾರದಲ್ಲಿ ಹೆಚ್ಚಿದೆ. ಆದರೆ ನಿಮ್ಮ ಒಂದು ಆ, ಓದುವಂತ ವಿಚಾರದಲ್ಲಿ ಮೈಂಡ್ ಡಿಸ್ಟ್ರಾಕ್ಷನ್ ಆಗುವಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆ ಏನಾದರೂ ನೀವು ಯೋಚನೆ ಮಾಡ್ತಾ ಇದ್ರೆ ಇವತ್ತಿನ ಈ ಒಂದು ಮೇಷರಾಶಿ ವರ್ಷದಲ್ಲಿ ಬಹಳ ಉತ್ತಮವಾಗಿದೆ, ಯಶಸ್ವಿ ಕಾಣುವಂಥದ್ದು. ಇನ್ನು ಆರೋಗ್ಯದ ವಿಚಾರದ ಬಗ್ಗೆ ನೋಡೋದಾದ್ರೆ, ಆರೋಗ್ಯದ ವಿಚಾರದಲ್ಲಿ ಈ ವರ್ಷದಲ್ಲಿ ಕೆಲವೊಂದಿಷ್ಟು ದೈಹಿಕ ಹಾಗೂ ಮಾನಸಿಕ ಸಮಸ್ಯೆ ಆಗುವಂತ ಲಕ್ಷಣಗಳು ಬಹಳ ಇದೆ. ಆ ಕಾರಣ ನೀವು ಕೆಲವೊಂದಿಷ್ಟು ಯೋಗ ಮಾಡುವಂಥದ್ದು, ಧ್ಯಾನ ಮಾಡುವುದು, ಇದರಿಂದ ಆ ಆರೋಗ್ಯದ ಸಮಸ್ಯೆ ಸುಧಾರಣೆ ಕಾಣಬಹುದು. ಈ ಒಂದು ರಾಶಿಯವರಿಗೆ ಒಂದು ಪರಿಹಾರ ಮಾರ್ಗ ತಿಳಿಸುವುದಾದರೆ, ನಿಮ್ಮ ಕುಲದೇವರ ಒಂದು ನಾಮಸ್ಮರಣೆಯನ್ನು ಹನ್ನೊಂದು ಸತಿ ಜಪ ಮಾಡುವಂಥದ್ದು. ಇದರ ಜೊತೆಗೆ ಪ್ರತಿ ಮಂಗಳವಾರ ಶುಕ್ರವಾರದಂದು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಇರುವ ಶಕ್ತಿ ಪೀಠಗಳಿಗೆ ಹೋಗಿ ನಿಮ್ಮ ಹೆಸರು ಬಲದ ಮೇಲೆ ಅರ್ಚನೆ ಮಾಡಿಸುವಂಥದ್ದು, ಇಲ್ಲಾಂದ್ರೆ ಕುಟುಂಬದ ಬಗ್ಗೆ ಅರ್ಚನೆ ಮಾಡಿಸುವಂಥದ್ದು. ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ತಾರರ ಮೇಷರಾಶಿಯವರ ವರ್ಷ ಭವಿಷ್ಯ. ಮುಂದಿನ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್. ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗೋಣ. ಧನ್ಯವಾದ.